ನಮಸ್ಕಾರ, welcome to YOYO TV Kannada. ಬಿಜೆಪಿಯಲ್ಲಿ ವಿಜಯೇಂದ್ರ ವಿರುದ್ಧ ಗುಡುಗುವ ಯತ್ನಾಳ್ ಸೌಂಡ್ ಕೊಂಚ ಜಾಸ್ತಿನೇ ಇದೆ. ಈಗ ಇದರಂತೆ ಕಾಂಗ್ರೆಸ್ ಪಾಳಯದಲ್ಲಿ KN Rajanna ಹೆಸರು ಮುನ್ನೆಲೆಗೆ ಬಂದಿದೆ. ರಾಜಣ್ಣ ರಾಜಕೀಯದಲ್ಲಿ ಅಷ್ಟು ಹೆಸರೇನು ಮಾಡದಿದ್ರು ಯಾಕೆ ಇವರ ಬಗ್ಗೆ ಹೇಳ್ತಾ ಇದ್ದೀವಿ ಅಂತೀರಾ? ಹೌದು ವೀಕ್ಷಕರೇ, DK Shivakumar ಹಿಂದೆ ಪ್ಲಾನ್ ಮೇಲೆ ಪ್ಲಾನ್ ಮಾಡುತ್ತಿರುವ ನಾಯಕ ಬೇರೆ ಯಾರು ಅಲ್ಲ, ಅದುವೇ ರಾಜಣ್ಣ. ಈಗ ರಾಜಣ್ಣ ಹಾಗೂ DK Shivakumar ನಡುವಿನ ಆರೋಪ ಹಾಗೂ ಪ್ರತ್ಯಾರೋಪ ವಾರ್ಗೆ ತಿರುಗಿದೆ. ಸಚಿವ KN Rajanna ಹಾಗೂ ಡಿಸಿಎಂ DK Shivakumar ಅವರು ನೀಡುತ್ತಿರುವ ಹೇಳಿಕೆಗಳು ಪಕ್ಷದ ಇಮೇಜ್ಗೆ ಪ್ರಶ್ನೆಯಾಗುತ್ತಿವೆ. ಹೌದು, ಮುಖ್ಯಮಂತ್ರಿ ಬದಲಾವಣೆ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಚರ್ಚೆ ಜೋರಾಗಿದೆ. ಈ ಹೊತ್ತಲ್ಲೇ ಈಗ ಈ ಬಗ್ಗೆ KN Rajanna ನಾಲಿಗೆ ಹರಿಬಿಟ್ಟಿದ್ರು. ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡಿದ್ರೆ ಮುಖ್ಯಮಂತ್ರಿ ಗಿರಿ ತ್ಯಜಿಸುವುದಾಗಿ ಹೇಳಿದ್ರು. ಒಬ್ಬರಿಗೆ ಒಂದು ಹುದ್ದೆ ಎಂಬ ಪಕ್ಷದ ಸಿದ್ಧಾಂತಕ್ಕೆ ಬದ್ಧ ಎಂದು ತಿಳಿಸಿದ್ರು ಕೂಡ. ಇದು ಎಲ್ಲ ಒಂದು ಕಡೆ ಡಿಕೆ ಶಿವಕುಮಾರ್ಗೆ ಕಸಿವಿಸಿ ಮಾಡಿತು. ಕಳೆದ ವಾರ ಈ ಕುರಿತು ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕ ಎನ್ನುವ ಮೂಲಕ DK Shivakumar ರಾಜಣ್ಣ ಅವರನ್ನ ಹಿರಿಯ ನಾಯಕರು ಎಂದು DK Shivakumar ಬಣ್ಣಿಸಿ ರಾಜಣ್ಣ ಅವರು ಕುಬೇರರ ಮಾತಿಗೆ ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದು ತಿರುಗೇಟು ನೀಡಿದ್ರು. ಆದ್ರೆ ಇಲ್ಲಿ ಅಸಲಿ ಆಟವೇನೆಂದ್ರೆ ಉಪಮುಖ್ಯಮಂತ್ರಿ DK Shivakumar ಮತ್ತು ಸಹಕಾರ ಸಚಿವ KN Rajanna ನಡುವಿನ ಶೀತಲ ಸಮರ ಇಂದು ನಿನ್ನೆ ಇದಲ್ಲ. ಹೀಗಾಗಿ ಈಗ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೈತಪ್ಪಿದ್ರೆ ರಾಜಣ್ಣ ಅವರ ಸಚಿವ ಸ್ಥಾನ ಕೈತಪ್ಪುವ ಭೀತಿ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರ ಬಾಲದಂತೆ KN Rajanna ಕಾಣಿಸುತ್ತಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಇದೆಲ್ಲವನ್ನ ಕಂಡು ಕೇಳರಿಯದಂತೆ ಇರುವ ಸಿಎಂ ಸಿದ್ದರಾಮಯ್ಯ ಅವರು DK Shivakumar ಕುರಿತಾಗಿ KN Rajanna ತೀಕ್ಷ್ಣ ಮಾತಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜಣ್ಣ ಅವರು ಅಭಿಪ್ರಾಯ ಹೇಳಿದ್ದಾರೆ, ಡಿಕೆಶಿ ಅವರು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಆದ್ರೆ ನಾನು ಈ ಬಗ್ಗೆ ಮಾತನಾಡಿ ನಾನು ವಿವಾದ ಮಾಡಲು ಹೋಗಲ್ಲ, ಅಧಿಕಾರ ಹಂಚಿಕೆ ಹೈಕಮಾಂಡ್ ತೀರ್ಮಾನ, ಅವರ ತೀರ್ಮಾನವೇ ಅಂತಿಮ ಎಂದಿದ್ದಾರೆ. ಒಟ್ಟಾರೆ ಈ ಮೂಲಕ ಇಲ್ಲಿ ಅರ್ಥವಾಗುವುದೇನೆಂದ್ರೆ ಸಿದ್ದರಾಮಯ್ಯ ಸೇಫ್ಟಿಗೆ ಈಗ ರಾಜಣ್ಣನವರ ಧ್ವನಿ ಮುಖ್ಯವಾಗುತ್ತದೆ. ಹಾಗಾಗಿ ಅವರಿಗೆ ಏನನ್ನೂ ಹೇಳೋಕೆ ಹೋಗ್ತಿಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಇದಕ್ಕೆ DK Shivakumar ಮಾತ್ರ ಸುಮ್ಮನೆ ಕೊಡುವ ಜಾಯನ್ಮಾನದವರಲ್ಲ. ಈ ಎಲ್ಲಾ ಬೆಳವಣಿಗೆ ಯಾವ ಹಂತಕ್ಕೆ ಬಂದು ತಲುಪುತ್ತದೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.